ಎಲ್ರಿಗೂ ನಮಸ್ಕಾರ. ಯಶಸ್ವಿ ಜನರ ಹತ್ರ ನಾನು ಒಂದು ವಿಷಯನ ಅಬ್ಸರ್ವ್ ಮಾಡಿದ್ದೀನಿ. ಯಾರು ಯಶಸ್ವಿ ಇರ್ತಾರೋ ಅವರು ಅನಾವಶ್ಯಕ ವಿಷಯಗಳಿಗೆ ಡಿಬೇಟ್ ಮಾಡ್ತಾ ಕೂರೋದಿಲ್ಲ. ಕೆಲವ್ರು ನೋಡಿ ನೀವು ಆನ್ಲೈನಲ್ಲಿ ಡಿಬೇಟ್ ಮಾಡ್ತಾ ಇರ್ತಾರೆ, ಫೇಸ್ಬುಕ್ ಗ್ರೂಪು, ವಾಟ್ಸಪ್ ಗ್ರೂಪಲ್ಲಿ. ಏ ಇಲ್ಲ, ಈ ಪಾಲಿಟಿಷಿಯನ್ ಒಳ್ಳೆಯವನು, ಈ ಪಾಲಿಟಿಕ್ ಪಾಲಿಟಿಕಲ್ ಪಾರ್ಟಿ ಒಳ್ಳೆಯದು, ಇವರು ಒಳ್ಳೆಯವರು, ಈ ಕ್ರಿಕೆಟರ್ ಒಳ್ಳೆಯವನು, ಈ ಸ್ಪೋರ್ಟ್ಸ್ ಒಳ್ಳೆಯದು. ಅನಾವಶ್ಯಕ ಅವ್ರ ಜೀವನದ ಅಭಿವೃದ್ಧಿಗೆ ಇದು ಯಾವುದೇ ಥರ ಸಮಯವನ್ನು ಯೂಸ್ ಮಾಡೋದಿಲ್ಲ. ಬರೀ ಬೇರೆ ಅನಾವಶ್ಯಕ ವಸ್- ವಿಷಯಗಳಿಗೆ ಆನ್ಲೈನ್ ಡಿಬೇಟ್ ಮಾಡ್ತಾ ಹೋಗ್ತಾರೆ. ಕೊನೆಗೆ ಕೆಲವು ಶತ್ರುಗಳನ್ನ ಮಾಡ್ಕೊಂಡ್ಬಿಡ್ತಾರೆ, ಫ್ರೆಂಡ್ಸೇ ಎನಿಮಿ ಆಗ್ತಾರೆ. ಬಟ್ ಹೊರತು ಯಾವುದು ಯೂಸ್ ಇಲ್ಲ. ಆದರೆ ತಮ್ಮ ಯೂಸಿಗೋಸ್ಕರ ಏನೂ ಮಾತಾಡೋದಿಲ್ಲ, ಯಾವುದೇ ಒಂದು ಸಜೆಷನ್ ಕೇಳೋದಿಲ್ಲ. ಬೇರೆ ಅನಾವಶ್ಯಕ ಗಾಸಿಪ್ಪೇ ಇರ್ತದೆ. ಅವ್ರ ರಿಲೇಷನ್ಶಿಪ್ಪಲ್ಲಿ ಏನಾಯಿತು, ಇವ್ರ ರಿಲೇಷನ್ಶಿಪ್ ಹಿಂಗ್ಯಾಕಾಯಿತು, ಇವ್ರ ಜೀವನ ಹಿಂಗ್ಯಾಕಾಯಿತು ಅಂತ ಥರ್ಡ್ ಅಂಪೈರ್ ಥರ ಜಜ್ಮೆಂಟ್ ಕೊಡ್ತಾ ಇರ್ತಾರೆ, ಒಪಿನಿಯನ್ ಕೊಡ್ತಾ ಇರ್ತಾರೆ. ಅವು ಯಾವುದೂ ಪ್ರಯೋಜನ ಇಲ್ಲ. ನಿಮ್ಮ ಒಪಿನಿಯನ್ನು, ನಿಮ್ಮ ಜಜ್ಮೆಂಟು ತುಂಬ ಇಂಪಾರ್ಟೆಂಟ್ ಆದದ್ದು. ಇಂಥ ವ್ಯರ್ಥ ಸಮಯಗಳಿಗೆ ಹಾಳು ಮಾಡಬಾರ್ದು. ಯಶಸ್ವಿ ಜನರು ಇದೇ ಸಮಯವನ್ನು ತಮ್ಮ ಅಭಿವೃದ್ಧಿಗೆ, ತಮ್ಮ ಬೆಳವಣಿಗೆಗೆ ಅದನ್ನು ಯೂಸ್ ಮಾಡ್ಕೋತಾರೆ, ಸಮಯನ ಉಳಿಸ್ತಾರೆ. ಸುಮ್ಮನೆ ಗಾಸಿಪ್ ಮಾಡೋದಾಗಲಿ, ಬೇರೆಯವ್ರ ಬಗ್ಗೆ ಜಜ್ಮೆಂಟಲಾಗಿ ಯೋಚನೆ ಮಾಡೋದಾಗಲಿ, ಅಥವಾ ಬೇರೆ ಒಂದು ಆನ್ಲೈನ್ ಫೋರಮ್ಗಳಲ್ಲಿ ಅನಾವಶ್ಯಕ ಜನರ ಜೊತೆಗೆ ಜಗಳ ಮಾಡೋದಾಗಲಿ, ಪಾಲಿಟಿಕ್ಸು, ರಿಲಿಜನ್ನು ಮತ್ತು ಈ ಪ ಅನಾವಶ್ಯಕ ಸ್ಪೋರ್ಟ್ಸು, ಇವೆಲ್ಲ ವಿಷಯಗಳಿಗೆ ನಿಮ್ಮ ಸಮಯವನ್ನು ಮತ್ತು ಸಂಬಂಧಗಳನ್ನು ಹಾಳು ಮಾಡ್ಕೋಬೇಡಿ.